Sir ನಮಸ್ತೆ.
ನಮಸ್ತೆ ಸರ್.
ಏನಂದರೆ ಸರ್, ಈಗ ಬೆಂಗಳೂರಲ್ಲಿ ನಾಯಿ ಮಾಂಸ ಅಂತ ಹೇಳ್ಬಿಟ್ಟು ಒಂದು ಕೇಸ್ ಆಗಿತ್ತು. ಆ ಟೈಮಲ್ಲಿ ಅದು ನಾಯಿ ಮಾಂಸ ಅಲ್ಲ ಅಂತ ಹೇಳ್ಬಿಟ್ಟು ಪ್ರೂವ್ ಮಾಡಿಬಿಟ್ಟು ನೀವೇ ಅದಕ್ಕೆ ಇದನ್ನು ಕೊಡಿಸಿದ್ರಿ. ಅದೇ ರೀತಿ ಈಗ ಮಂಡ್ಯದಲ್ಲೊಂದು ಪಾಂಡವಪುರದಲ್ಲಿ ಆಗಿದೆ. ಏನು ಸರ್, ಏನಾಗುತ್ತೆ ಸರ್ ಈಗ ನಾಯಿ ಮಾಂಸ ಎಲ್ಲ ಸರ್?
ಅಂದರೆ ಇಲ್ಲಿ ಬೆಂಗಳೂರಲ್ಲಿ ನಡೆದಾಗ ಅದು ಅದು ನಾಯಿ ಮಾಂಸ ಅಂತ ಹೇಳಿ ಒಂದು ದೊಡ್ಡ ಅಲಿಗೇಷನ್ ಆಗಿತ್ತು. ಸೊ ಆ ಕೇಸಲ್ಲಿ ನಾನೇ ಲಾಯರ್ ಆಗಿ ನಿಂತು ಅದನ್ನು ಎರಡು ಸಾವಿರದ ಏಳ್ನೂರು ಕೆ ಜಿ ನಾಯಿ ಮಾಂಸನ, ನಾಯಿ ಮಾಂಸ ಅಂತ ಹೇಳಿರುವಂಥ ಕುರಿ ಮಾಂಸನ ನಾನು ಬಿಡಿಸಿದ್ದೆ. ಸೊ ಅದು ಎಫ್ ಎಸ್ ಎಲ್ಲಿಂದ ಎಲ್ಲ ರಿಪೋರ್ಟ್ ಬಂದಿತ್ತು ನಮಗೆ, ಅದು ನಾಯಿ ಮಾಂಸ ಅಲ್ಲ, ಇದು ಅದು ಪ್ಯೂರ್ ಶಿಪ್ ಮಾಂಸ ಅಂತ ಹೇಳ್ಬಿಟ್ಟು ಪ್ರೂವ್ ಆಗಿ ಎಫ್ ಎಸ್ ಎಲ್ಲಿಂದ ಮತ್ತು ಫುಡ್ ಸೇಫ್ಟಿ ಸ್ಟ್ಯಾಂಡರ್ಡ್ ಡಿಪಾರ್ಟ್ಮೆಂಟಿಂದನೂ ನಮಗೊಂದು ಲೆಟ್ರು ಬಂದು ಅಲ್ಲಿಂದ ಒಂದು ಟೆಸ್ಟ್ ಎಲ್ಲ ತೊಗೊಂಡೋಗಿ ಹಲವಾರು ಟೆಸ್ಟ್ಗಳೆಲ್ಲ ಮಾಡಿ ಆಮೇಲೆ ಕೋರ್ಟಲ್ಲಿ ನಾವು ಅದನ್ನು ಹಾಕಿ ಏನು ಸೀಸ್ ಮಾಡಿದರು ಆ ಒಂದು ಪ್ರಾಪರ್ಟಿನ ಅದನ್ನು ನಾನು ರಿಲೀಸ್ ಮಾಡಿಸಿ ಕೊಟ್ಟಿದ್ದೆ. ಅದು ಕೊನೆಗೂ ಅದು ನಾಯಿ ಮಾಂಸ ಅಲ್ಲ ಅನ್ನೋದು ಪ್ರೂವ್ ಆಗಿತ್ತು. ಸೊ ಈಗ ಅದೇ ಥರದ ಇನ್ಸಿಡೆಂಟು ಈಗ ಮಂಡ್ಯದಲ್ಲಿ ನಡೆದಿದೆ ಅಂತ ಏನೋ ಒಂದು ನ್ಯೂಸ್ ಬಂದಿದೆ. ಅದಕ್ಕೂ ಸಹ ಫುಡ್ ಸೇಫ್ಟಿ ಸ್ಟ್ಯಾಂಡರ್ಡ್ ಡಿಪಾರ್ಟ್ಮೆಂಟ್ ಅವರು ಒಂದು ಸೇಫ್ಟಿ ಮೆಷರ್ಸ್ನ ತಗೊಂಡು ಅದನ್ನು ಟೆಸ್ಟ್ ಟೆಸ್ಟ್ ಮಾಡಬೇಕಾಗಿ ಬರುತ್ತೆ, ಯಾವ ಮಾಂಸ ಅದು, ಯಾವುದನ್ನು ಸೇಲ್ ಮಾಡ್ತಾಯಿದ್ರು ಅಂತ ಹೇಳ್ಬಿಟ್ಟು. ಅದೇನಾದರೂ ಇನ್ ಕೇಸ್ ಅವರು ನಾಯಿ ಮಾಂಸನೇ ಸೇಲ್ ಮಾಡ್ತಾಯಿದ್ರೆ ಅವರಿಗೆ ಖಂಡಿತವಾಗ್ಲೂ ಏನು ಶಿಕ್ಷೆ ಆಗಬೇಕು ಅದು ಹಾಗೇ ಆಗುತ್ತೆ. ಸೊ ಎಲ್ಲ ಎಫ್ ಎಸ್ ಎಸ್ ಐ ಇಂದ ನಾವೊಂದು ಲೈಸೆನ್ಸ್ ಇಟ್ಕೊಂಡೇ ಮಾಡಬೇಕಾಗಿ ಬರುತ್ತೆ, ಅದೇ ಕಾನೂನು ಹೇಳುತ್ತೆ. ಫುಡ್ ಸೇಫ್ಟಿ ಸ್ಟ್ಯಾಂಡರ್ಡ್ ಡಿಪಾರ್ಟ್ಮೆಂಟಿಂದ ಲೈಸೆನ್ಸ್ ಇಟ್ಕೊಂಡೆ ಯಾವುದೇ ರೀತಿಯಾದ ನಾವು ಫುಡ್ ಆಗಲಿ ಬೇರೆ ಇನ್ನೊಂದಾಗಲಿ ನಾವು ಇದು ಮಾಡೋದು, ಸೇಲ್ ಮಾಡೋದಾಗಲಿ ಅಥವಾ ಬೇರೆ ಪಬ್ಲಿಕ್ ಜನರಲ್ ಪಬ್ಲಿಕ್ಗೆ ತಿನ್ನಿಸೋದಾಗಿ ಮಾಡಿದ್ರೆ ಅದು ಕಾನೂನಿನ ಪ್ರಕಾರ ಅಪರಾಧ ಆಗುತ್ತೆ. ಸೊ ಈ ಥರ ಇದೆ ಸರ್.
ಸರ್, ಇನ್ನೊಂದು ಸ್ಥಳೀಯರೆಲ್ಲ ಹೋಗ್ಬಿಟ್ಟು ಹೋಟ್ಲನ್ನು ಹೊಡೆದ್ಬಿಟ್ಟು ಬಾಗಿಲಾಕಿ ಮುಚ್ಚಿಸ್ಬಿಟ್ಟಿದ್ದಾರೆ. ಅದರಿಂದ ಏನಾದ್ರು ಆ ಸ್ಥಳೀಯರಿಗೆ ಗಲಾಟೆ ಮಾಡಿದವ್ರಿಗೆ ಏನಾದ್ರು ಪ್ರಾಬ್ಲಮ್ ಆಗುತ್ತಾ?
ಇಲ್ಲ, ಅದು ಈಗ ಇನ್ ಕೇಸ್ ಅವರು ಡೌಟ್ ಪಡ್ತಾ ಇದ್ದಾರೆ, ಸ್ಥಳೀಯರು ಡೌಟ್ ಪಟ್ಟು ಇದು ಮಾಡಿದ್ದಾರೆ. ಅದನ್ನು ಕೂಲಂಕುಷವಾಗಿ ಈಗ ನಾನು ಎಫ್ ಎಸ್ ಎಸ್ ಐ ಅವರು ಅಂತ ಹೇಳಿದೆ ಅಲ್ಲ, ಅವನ ಹತ್ರ ಈಗ ಹೋಟೆಲ್ ನಡೆಸೋನ ಹತ್ರ ಲೈಸೆನ್ಸ್ ಇರಬೇಕಾಗಿ ಬರುತ್ತೆ. ಲೈಸೆನ್ಸ್ ಇದೆಯಾ ಇಲ್ವೋ ಫಸ್ಟ್ ನೋಡ್ಕೊಬೇಕಾಗಿ ಬರುತ್ತೆ. ಲೈಸೆನ್ಸ್ ಇದ್ದರೆ ಆಮೇಲೆ ಈ ಮಾಂಸ ಯಾವ್ದು ಹಾಕಿದ್ದಾರೆ ಆ ಮಾಂಸನ ಟೆಸ್ಟಿಗೆ ಕಳಿಸ್ತಾರೆ, ಲ್ಯಾಬಿಗೆ ಕಳಿಸಿ ಟೆಸ್ಟ್ ಮಾಡಿಸ್ತಾರೆ. ಅದು ನಾಯಿ ಮಾಂಸನ ಅಥವಾ ಬೇರೆ ಇನ್ಯಾವ ಮಾಂಸನೋ ಅಂತ ಹೇಳ್ಬಿಟ್ಟು ಟೆಸ್ಟ್ ಮಾಡಿಸ್ತಾರೆ. ಟೆಸ್ಟ್ ಮಾಡಿಸಾದ್ಮೇಲೆ ಆಮೇಲೆ ಏನು ರಿಸಲ್ಟ್ ಬರುತ್ತೆ ಅದ್ರ ಮೇಲೆ ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗೇ ಆಗುತ್ತೆ.
ಸರ್, ಇನ್ನೊಂದು ಅಕಸ್ಮಾತ್ ಡಾಕ್ಯುಮೆಂಟ್ ಅಂದರೆ ಇದು ಲೈಸೆನ್ಸ್ಗಳಿಲ್ದಲೇ ಹೋಟೆಲ್ ನಡೆಸ್ತಾ ಇದ್ದರೆ ಅವ್ರು ಅಕಸ್ಮಾತ್ ಮುಂದೆ ಹೋಟೆಲ್ ನಡೆಸೋಕೆ ಏನಾದ್ರು ಕಾನೂನಲ್ಲಿ ಅವಕಾಶ ಇದೆಯಾ? ಅಕಸ್ಮಾತ್ ಪರ್ಮನೆಂಟ್ ಬಂದ್ ಮಾಡ್ಬಿಡ್ತಾರಾ?
ಇಲ್ಲ ಇಲ್ಲ, ಬಂದ್ ಮಾಡುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ಕಠಿಣ ಕಾನೂನು ಕ್ರಮ ತಗೋಬೇಕಾಗುತ್ತೆ. ಅದು ಪೊಲೀಸವರು ಕಠಿಣ ಕಾನೂನು ಕ್ರಮ ತಗೊಂಡ್ರೆ ಅದು ಪರ್ಮನೆಂಟಾಗಿ ಕೂಡ ಬಂದ್ ಮಾಡಿಸ್ಬೋದು. ಯಾಕಂದರೆ ಇದು ಜನಗಳ ಒಂದು ಜೀವನ ಇದರಲ್ಲಿ ಇರುತ್ತೆ. ಯಾಕ ಅದು ಊಟ ಆಹಾರ ನಾವು ಕರೆಕ್ಟಾಗಿ ಸೇವನೆ ಮಾಡಬೇಕಾಗಿ ಬರುತ್ತೆ. ಅದರಲ್ಲಿ ಸ್ವಲ್ಪ ಕೂಡ ಏನಾದರೂ ವೇರಿಯೇಷನ್ಸ್ ಆದರೆ ಅವರ ಜೀವಕ್ಕೆ ತೊಂದರೆ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಆದ್ದರಿಂದ ಅದನ್ನು ಗಮನದಲ್ಲಿಟ್ಕೊಂಡು ಪೊಲೀಸ್ನವರು ಕ್ಲೀನಾಗಿ ಇನ್ವೆಸ್ಟಿಗೇಷನ್ ಮಾಡಿ ಮಾಡಬೇಕಾಗಿ ಬರುತ್ತೆ.
ಈಗ ಸರ್, ಒಂದು ಅಕಸ್ಮಾತ್ ಏನಾದ್ರು ನಾಯಿ ಮಾಂಸ ಅಂತ ಏನಾದ್ರು ಪ್ರೂವ್ ಆದರೆ ಯಾವ ರೀತಿ ಶಿಕ್ಷೆ ಆಗುತ್ತೆ ಅಂತ ಕೇಳ್ತಾರೆ, ಎಷ್ಟು ವರ್ಷ ಆಗುತ್ತೆ?
ಎಷ್ಟು ವರ್ಷ ಆಗುತ್ತೆ?
ಅಂದರೆ ಅದಕ್ಕೆ ಗಿವಿಂಗ್ ಇಂಟಾಕ್ಸಿಕೇಟೆಡ್ ಫುಡ್ ಅಂತ ಹೇಳ್ಬಿಟ್ಟು ಒಂದು ಸೆಕ್ಷನ್ ಇದೆ, ಹೊಸ ಕಾನೂನು ಅಡಿಯಲ್ಲೂ ಒಂದು ಸೆಕ್ಷನ್ ಇದೆ. ಅದಕ್ಕೆ ಎರಡರಿಂದ ಮೂರು ವರ್ಷ ಮೂರು ವರ್ಷಗಳ ಕಾಲ ಪ್ರೂವ್ ಆದರೆ ಕನ್ವಿಕ್ಷನ್ ಪ್ರಾವಿಷನ್ಸು ಇದೆ. ಸೊ ಎರಡರಿಂದ ಮೂರು ವರ್ಷಗಳ ಪ ಕಾಲ ಇರುತ್ತೆ. ಬಟ್ ಅದಕ್ಕೆ ಆದಂಥ ಒಂದು ಟ್ರಯಲ್ ಪ್ರೋಸೆಸ್ ಇರುತ್ತೆ. ಆ ಟ್ರಯಲ್ ಪ್ರೋಸೆಸ್ನ ನಡೆಸಿ ಆಮೇಲೆ ಕೂಲಂಕುಷವಾಗಿ ಅದನ್ನು ಎಕ್ಸಾಮಿನ್ ಮಾಡಿ, ತಿರ್ಗಾ ಎವಿಡೆನ್ಸ್ ಟೈಮಲ್ಲಿ ಎಕ್ಸಾಮಿನೇಷನ್ ಮಾಡಿ, ಆಮೇಲೆ ಫೈನಲ್ ಆಗಿ ಜಡ್ಜ್ಮೆಂಟು ಹೊರಹೊಮ್ಮುತ್ತೆ. ಆಗ ಕನ್ವಿಕ್ಷನ್ ಆಗೋದು.
ಈ ಈ ಕೇಸಿಗೆ ಬೇಲ್ ಇದೆಯಾ ಸರ್? ಬೇಲ್ ಸಿಗುತ್ತಾ ಇಲ್ವಾ ಸರ್?
ಇಲ್ಲ, ಬೇಲ್ ಸಿಗುತ್ತೆ, ಬೇಲ್ ಸಿಗುತ್ತೆ, ಅದರಲ್ಲಿ ಏನು ತೊಂದರೆ ಇಲ್ಲ. ಬೇಲ್ ಅಪ್ಲಿಕೇಶನ್ ಎಲ್ಲ ಕೇಸಸ್ಸಲ್ಲೂ, ಯಾವುದೇ ಇಂಥ ಕೇಸ್ ಅಂತ ಅಲ್ಲ, ಈ U A P A act ಅಂತ ಬರುತ್ತೆ. ಸೊ ಅಂಥ ಕೇಸ್, ಬಾಂಬ್ ಹಾಕಿರುವಂಥ ಕೇಸಲ್ಲೂ, ದೇಶದ್ರೋಹ ಕೇಸಲ್ಲೂ ಬೇಲ್ ಹಾಕುವಂಥ ಪ್ರಾವಿಷನ್ ಎಲ್ರಿಗೂ ಬರುತ್ತೆ. It is a constitutional right. ನಮಗೆ ಆರ್ಟಿಕಲ್ ಟ್ವೆಂಟಿ ಒನ್ ಅಂಡರಲ್ಲಿ ನಮ್ಮ ಸಂವಿಧಾನದ ಅಡಿಯಲ್ಲಿ ನಮಗೆ ಸಿಗಿ ಇರುವಂತಹ ಒಂದು ಪ್ರಾವಿಷನ್ ಅದು. ಸೊ ಎಲ್ಲ ಕೇಸ್ಗಳಲ್ಲೂ ಬೇಲ್ ಅಪ್ಲಿಕೇಶನ್ ನಾವು ಸಲ್ಲಿಸುವಂತಹ ರೈಟ್ ಇರುತ್ತೆ. ಅದು ಆರೋಪಿಯ ಪರವಾಗಿ ನಾವು ಬೇಲ್ ಅಪ್ಲಿಕೇಶನ್ ಸಲ್ಲಿಸ್ಬೋದು. ಅದನ್ನು ನಿರಾಕರಿಸೋದು ಅಥವಾ ಅದನ್ನು ಅಕ್ಸೆಪ್ಟ್ ಮಾಡೋದು it is totally left to the discretionary power of the judge and court.
Sir, ಈಗ ಕೆಲವೊಂದು ಹೋಟೆಲ್ಗಳಲ್ಲಿ ಹೈಜೀನನ್ನು ಮೇಂಟೈನ್ ಮಾಡಲ್ಲ, ಅದೇ ರೀತಿ ಅಂದರೆ ಸೇಫ್ಟಿ ಆಗಿರ್ಬೋದು ಕೆಲವೊಂದೆಲ್ಲನೂ ಮೇಂಟೈನ್ ಮಾಡಲ್ಲ, ಅಂಥವ್ರನ್ನ ಅಂಥವ್ರ ವಿರುದ್ಧ ನಾವು ಕೇಸ್ ಹಾಕ್ಬೋದಾ?
ಅದನ್ನು ನೀವು ಬೇಕಾದ್ರೆ ಕಂಪ್ಲೇಂಟ್ ಮಾಡ್ಬೋದು. ನೀವು ಫುಡ್ ಸೇಫ್ಟಿ ಸ್ಟ್ಯಾಂಡರ್ಡ್ ಡಿಪಾರ್ಟ್ಮೆಂಟ್ ಅಂತ ನಾನು ಏನು ಹೇಳಿದೆ, ಅಲ್ಲಿಗೆ ಹೋಗಿ ಇವರು ಅಲ್ಲಿ ಇನ್ಸ್ಪೆಕ್ಷನ್ ಟೈಮ್ ಅಂತ ಇರುತ್ತೆ.
ಕಂಪ್ಲೇಂಟ್ ಮಾಡ್ಬೋದು.
ಅದ್ರ ಪ್ರಕಾರ ಮಂತ್ಲಿ ಒನ್ಸ್ ಇನ್ಸ್ಪೆಕ್ಷನ್ ಕೂಡ ಬರ್ತಾರೆ ಫುಡ್ ಇನ್ಸ್ಪೆಕ್ಟರ್ಸು. ಇದಕ್ಕೆ ಇಲ್ಲಿ ಕರೆಕ್ಟಾಗಿ ಇವರು ಹೈಜೀನ್ ಮೈಂಟೈನ್ ಮಾಡ್ತಾ ಇದ್ದಾರಾ, ಇವರು ಆಹಾರಕ್ಕೆ ಯಾವ ಎಣ್ಣೆ ಬೆರೆಸ್ತಾ ಇದ್ದಾರೆ, ಯಾವ ಮಾಂಸ ಯೂಸ್ ಮಾಡ್ತಾ ಇದ್ದಾರೆ, ಇವೆಲ್ಲನೂ ಇಂಪಾರ್ಟೆಂಟ್ ಪಾಯಿಂಟ್ಸ್ ಆಗುತ್ತೆ. ಸೊ ಅವರು ಇನ್ಸ್ ಫುಡ್ ಇನ್ಸ್ಪೆಕ್ಟರ್ಸು ಮಂತ್ಲಿ ಒನ್ಸು ಅಲ್ಲಿ ಬಂದು ಇನ್ಸ್ಪೆಕ್ಟ್ ಮಾಡೇ ಮಾಡ್ತಾರೆ. ಸೊ ಅದ್ರ ಪ್ರಕಾರ ಇದು ನಡೆಯುತ್ತೆ ಸರ್. ಅದೇನಾದರೂ ಇನ್ ಕೇಸ್ ಏನಾದರೂ ವೈಲೇಟ್ ಮಾಡಿದರೆ ಅವ್ರಿಗೂ ಪನಿಷ್ಮೆಂಟ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹೋಟ್ಲುಗಳೆಲ್ಲ ಕೆಲವೊಮ್ಮೆ ಟ್ಯಾಕ್ಸ್ ತೊಗೊಳ್ತಾರೆ. ಟ್ಯಾಕ್ಸ್ ತೊಗೊಬಿಟ್ಟು ಕಸ್ಟಮರ್ದು ಬಿಲ್ಲಲ್ಲಿ ಹಾಕಿರ್ತಾರೆ. ಬಟ್ ಕೆಲವೊಮ್ಮೆ ಟ್ಯಾಕ್ಸ್ ಪೇ ಆಗಿದೆ ಅಂತ ನಮಗೆ ಆ ಕಸ್ಟಮರ್ಸಿಗೆ ಗೊತ್ತಾಗೋದು ಹೇಗೆ ಸರ್? ಅದು ಅದ್ರ ಬಗ್ಗೆ ಏನಾದ್ರು ಮೋಸ ಮಾಡಿದ್ರೆ ಅವ್ರಿಗೆ ಏನಾದ್ರು ಶಿಕ್ಷೆ ಆಗುತ್ತಾ ಅದರಲ್ಲಿ?
ಇಲ್ಲ, ಈಗ ಹೈಕೋರ್ಟಿಂದ ಮತ್ತು ನಮಗೆ ಆದೇಶ ಏನು ಬಂದಿದೆ ಅಂತೇಳಿದ್ರೆ ಸರ್ವಿಸ್ ಟ್ಯಾಕ್ಸ್ ಹಾಕಂಗಿಲ್ಲ ಮೇನ್.
ಹ್ಞೂ
ನೀವು ಅವರು ಬಟ್ ಎಲ್ಲರೂ ಅದು ಸರ್ವಿಸ್ ಟ್ಯಾಕ್ಸ್ ಇನ್ಕ್ಲೂಡ್ ಮಾಡಿನೇ ನಿಮಗೆ ಬಿಲ್ ಕೊಡೋದು. ದೊಡ್ಡ ದೊಡ್ಡ ಹೋಟ್ಲಿಗೆ ನೀವು ಇವಾಗ ಹೋದರೆ ಆ ಸರ್ವಿಸ್ ಟ್ಯಾಕ್ಸ್ ಆ್ಯಡ್ ಮಾಡಿನೇ ಕೊಟ್ಟಿರ್ತಾರೆ. ನೀವು ಅದನ್ನು ಇನ್ ಪರ್ಟಿಕ್ಯುಲರ್ ಆಗಿ ನೋಡಿ ಇದು ವೈ ಇದು ಅಗೇನ್ಸ್ಟ್ ಲಾ ಇದೆ, ದಯವಿಟ್ಟು ತೆಗೀರಿ ಅಂತ ಹೇಳಿದ್ಮೇಲೆ ತೆಗಿತಾರೆ.
ಹ್ಞೂ
ತೆಗೆದ್ಬಿಟ್ಟು ತಿರ್ಗಾ ಒಂದು ಹೊಸ ಬಿಲ್ ತೊಗೊಂಬರ್ತಾರೆ. ಸೊ ಯಾರು ಸರ್ವಿಸ್ ಟ್ಯಾಕ್ಸ್ನ ಕೊಡೋ ಹಾಗಿಲ್ಲ. ಇದು ಒಂದು ದಯವಿಟ್ಟು ತಿಳ್ಕೊಬೇಕಾಗಿರೋ ವಿಚಾರ. ನೀವು ಯಾವುದೇ ಹೋಟ್ಲಿಗೆ ಹೋದ್ರೇನು ಅಲ್ಲಿ ಸರ್ವಿಸ್ ಟ್ಯಾಕ್ಸ್ ಇನ್ಕ್ಲೂಡ್ ಮಾಡಿನೇ ಕೊಟ್ಟಿರ್ತಾರೆ. ಸರ್ವಿಸ್ ಟ್ಯಾಕ್ಸ್ is prohibited, ಅದು ಕೊಡುವಾಗಿಲ್ಲ.
ಕೆಲವು ಬಿಲ್ಲಲ್ಲಿ ಎಕ್ಸ್ ಎಕ್ಸ್ಕ್ಲೂಡ್ ತೋರಿಸ್ತಿರ್ತಾರೆ, ಅಮೌಂಟ್ ಬಿಲ್ ಅಮೌಂಟೇ ಬೇರೆ ಇರುತ್ತೆ.
ನೀವು ಕೇಳಿದ್ರೆ ಮಾತ್ರ ಇದು ಮಾಡ್ತಾರೆ, ಅದು ಮಾಡೋವಾಗಿಲ್ಲ ಆ್ಯಕ್ಚುಲಿ. ಬಟ್ ನೀವು ಕೇಳ್ಕೊಂಡು ಇನ್ಮೇಲಿಂದ ಮಾಡಬೇಕಾಗಿ ಬರುತ್ತೆ. ಬಟ್ ಎಲ್ಲರೂ ಎಕ್ಸ್ಟ್ರಾ ದುಡ್ಡು ಸಿಕ್ಕಿದ್ರೆ ಮಾಡೇ ಮಾಡ್ತಾರಲ್ಲ ಸರ್.
ಅದು ಕಾನ್
ಸೊ ಆದ್ದರಿಂದ ಅವರು ಇದು ಮಾಡ್ತಾರೆ. ಬಟ್ ನಮ್ಮ ನಾವು ಅದನ್ನು ಕಾನೂನು ಕಾನೂನಿನ ಅರಿವು ಮಾಡಿಕೊಂಡು ನಾವು ಅವರಿಗೆ ಕ್ವಶನ್ ಮಾಡ್ದಲ್ಲಿ ಏನಾಗುತ್ತೆ, ಅವರು ವಾಪಸ್ಸು ಹೊಸ ಬಿಲ್ಲನ್ನು ಕೊಡ್ತಾರೆ, ಸರ್ವಿಸ್ ಸರ್ವಿಸ್ ಟ್ಯಾಕ್ಸ್ನ ತೆಗೆದುಬಿಟ್ಟು.
Okay sir, thank you.